ಪಾತ್ರಗಳು ಕಥೆ ಕತೆ ನಾನು ತುಂಬ ಜನ ನೋಡಿದ್ದೀನಿ ಕೃಷ್ಣನ್ ಕ್ಯಾರೆಕ್ಟರ್ ಸಿನಿಮಾದಲ್ಲಿ ನೋಡೋದಿಲ್ಲ ಆ ಥರ ಹುಡುಗರನ್ನ ರಿಯಲ್ ಲೈಫಲ್ಲಿ ತುಂಬ ಜನ ನೋಡಿದ್ದೀನಿ ಆಮೇಲೆ ಎಲ್ಲರಿಗೂ ಆಸೆ ಇರೋದು ಅಂದರೆ ಎಲ್ಲ ಮಿಡ್ಲ್ ಕ್ಲಾಸ್ ಹುಡುಗರಿಗೂ ರಿಚ್ ಆಗಬೇಕು ಅನ್ನೋದೇ ಆಸೆ ನಿಮಗೂ ಅದೇ ಆಸೆ ನಾನು ಮಿಡ್ಲ್ ಕ್ಲಾಸ್ ಆಗಿದ್ದಾಗ ನನಗೂ ಅದೇ ಆಸೆ ಸೊ ಅದನ್ನೇ ಇಟ್ಕೊಂಡು ನಾನು ಈ ಕ್ರಿಕೆಟ್ ಬೆಟ್ಟಿಂಗ್ ಬ್ಯಾಕ್ ಟ್ರ್ಯಾಪಲ್ಲಿ ಕಥೆ ಹೇಳಿದ್ದೀನಿ ಅದು ಎಲ್ಲ ಯಂಗ್ಸ್ಟರ್ಸ್ಗೆ ತುಂಬ ಚೆನ್ನಾಗಿ ಕರೆಕ್ಟ್ ಆಗ್ತಾ ಇದೆ ಐ ಆಮ್ ಸೋ ಹ್ಯಾಪಿ ಸಿಕ್ಸ್ ಸಿಕ್ಸ್ ಸಿನಿಮಾ ಅಂತ ರಿಯಾಕ್ಷನ್ ಹೇಗಿದೆ ಫಸ್ಟ್ ಟೈಮ್ ಫಸ್ಟ್ ನೀವು ಕೂಡ ಇದ್ರಿ ಆಡಿಯನ್ಸ್ ಜೊತೆ ಮೂವ್ ನೋಡಿದ್ರಿ ಏನು ಬೆಸ್ಟ್ ಇದು ಬಂದರು ಯಾರು ಬೆಸ್ಟ್ ಕಮೆಂಟ್ ಮಾಡಿದ್ರು ಥಿಯೇಟ್ರಲ್ಲಿ ಆಡಿಯನ್ಸ್ ರಿಯಾಕ್ಟ್ ಮಾಡ್ತಾರಲ್ಲ ಅದು ಎಲ್ಲದಕ್ಕಿಂತ ಬೆಸ್ಟು ರಿವ್ಯೂ ಸೊ ಎಲ್ಲ ಪ್ರತಿಯೊಂದು ಸೀನಿಗೂ ಮತ್ತು ಡೈಲಾಗ್ಗಳನ್ನು ಎಂಜಾಯ್ ಮಾಡ್ತಾಯಿದ್ರು ಆಮೇಲೆ ಟೆನ್ಷನ್ ಬಂದಾಗ ಹಂಗೆ ಎಲ್ಲ ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನೋಡ್ತಾಯಿದ್ರು ಅದೇ ನಮ್ಮ ಉದ್ದೇಶ ಆಗಿತ್ತು ಆಮೇಲೆ ಎಲ್ಲ ಪಾತ್ರಗಳನ್ನು ಬರೀ ಕೃಷ್ಣ ಅಷ್ಟೇ ಅಂತಲ್ಲ ಕೃಷ್ಣನ ಪಾತ್ರ ಅಷ್ಟೇ ಎಂಜಾಯ್ ಮಾಡ್ತಾ ಇದ್ದಾರೆ ನಮ್ಮ ಹೀರೋಯಿನ್ ಪಾತ್ರ ಅಷ್ಟೇ ಎಂಜಾಯ್ ಮಾಡ್ತಾ ಇದ್ದಾರೆ ಸಾಂಗ್ಸ್ ಎಂಜಾಯ್ ಮಾಡ್ತಾ ಇದ್ದಾರೆ ಡ್ರ್ಯಾಗನ್ ಮಂಜು ಅಂತೂ ಚಿಂದಿ ಅಂತ ಇದಾರೆ ಡ್ರ್ಯಾಗನ್ ಮಂಜುದು ಕಿತ್ತೋಗಿರೋ ಇಂಗ್ಲೀಷ್ ಅಂತ ಇರೋದು ಆ್ಯಕ್ಚುಲಿ ಕಿತ್ತಿತೋಗಿರೋ ಇಂಗ್ಲೀಷನ್ನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದಾರೆ ಸೀಕ್ರೆಟ್ ಏನು ಇಲ್ಲ ಅದು ಸೀಕ್ರೆಟ್ ಅದು ಸಿನಿಮಾ ಮುಗಿದ್ರು ಅದು ಗೊತ್ತಾಗಬಾರ್ದು ಅಂತಲೇ ಇಟ್ಟಿರೋದು ಅದು ನಾವು ಒಂದು ದಿವಸ ರಿವೀಲ್ ಮಾಡ್ತೀವಿ ಯಾಕೆ ಅಂತ ಅದಕ್ಕೊಂದು ಕಾಲ ಬರುತ್ತೆ ಯಾವಾಗ ಹೇಳ್ತೀನಿ ಯಾಕೆ ಆದ್ರೆ ರಿಲಿಲ್ಲ ಬಸ್ ಇದೆಲ್ಲರ ಜೊತೆಗೆ ವೀಟಿಂಗ್ ಕ್ಲಾಸ್ ಹೋದ್ರೆ ಕನಸು ಅಂತ ಯಾಕಂದ್ರೆ ಕ್ರಿಕೆಟ್ ಅಲ್ಲ ಕೃಷ್ಣನಿಗೆ ಅಲ್ಲ ಕ್ರಿಕೆಟರ್ ಅನ್ನೋದು ಅಕ್ಕಿಂತಾನು ಅವರು ಆ್ಯಕ್ಟರ್ ಆಗಿ ಕೇಳಿದಾಗ ಅವ್ರಿಗೆ ನಾ ಅವ್ರಿಗೆ ಮಾಡ್ದಲ್ಲಿರುವಂಥ ಒಂದು ಪಾತ್ರ ಸೊ ಅವ್ರಿಗೆ ಹಿಡೀರಂಥ ಮಾಸ್ಕ್ ಹೋಗ್ಬಿಟ್ರಲ್ಲ ಕ್ಲಾಸ್ ಡೈರೆಕ್ಟ್ರು ಅಂತ ಅವ್ರಿಗೆ ಒಂದು ಶಾಕಲ್ಲಿದ್ದರು ಬಟ್ ಇಲ್ಲ ನಾವೊಂದು ಬೇರೆ ಥರ ಸಿನಿಮಾಗಳನ್ನ ಮಾಡಬೇಕು ಅಂತಲೇ ಅವರು ಒಪ್ಕೊಂಡಿದ್ದರು ಸೊ ಈಗ ಸಿನಿಮಾದ ಔಟ್ಪುಟ್ ನೋಡಿದ್ಮೇಲೆ ಕೃಷ್ಣನ್ಗೂ ತುಂಬ ಖುಷಿ ಆಯಿತು ಈಗ ಕೃಷ್ಣನಿಗೆ ಫಸ್ಟು ಮಿಲನ ಅವರಿಂದ ಹಿಡಿದು ಎಲ್ಲರೂ ಅವ್ರ ಫ್ಯಾಮಿಲಿ ಅವ್ರ ಫ್ರೆಂಡ್ಸು ಮತ್ತು ಯಾರಿಗೆ ಫ್ಯಾನ್ಸು ಎಲ್ಲರೂ ಅಷ್ಟೇ ಕೃಷ್ಣ ಅವ್ರದ್ದು ಕೆರಿಯರ್ ಬೆಸ್ಟ್ ಸಿನಿಮಾ ಅಂತ ಇದ್ದಾರೆ ಮತ್ತು ಕೃಷ್ಣ ಅವ್ರ ಲುಕ್ಸನ್ನು ನಾ ತುಂಬ ಇದ್ದಾರೆ ಆ ಕೃಷ್ಣಿ ಅನ್ನೋ ಕ್ಯಾರೆಕ್ಟರು ಎಲ್ಲರಿಗೂ ತುಂಬ ಇಷ್ಟ ಆಗ್ತಾರೆ ನಾನು ಕೃಷ್ಣನ ಕೇಳಿದೆ ನಮ್ಮ ಪೊಲೀಸ್ ಆಫೀಸರು ಸೊ ಸಿನಿಮಾದಲ್ಲಿ ಕತೆ ನಿಮ್ಗೆಲ್ಲ ರಿಯಲ್ ಆಗಿ ಕನೆಕ್ಟ್ ಆಗುತ್ತಲ್ಲ ಏನು ಹೇಳಿದ್ರು ನೀವು ನೀವು ಹತ್ರ ಅಪ್ಪನ ಪೊಲೀಸ್ ಪೊಲೀಸ್ ಮಾಡೋದು ಕೋ ಇನ್ಸಿಡೆನ್ಸು ಕೃಷ್ಣ ಅವ್ರ ತಂದೆಯವರು ಪೊಲೀಸ್ ಆಫೀಸರ್ ಎಲ್ಲ ಸೊ ಬಟ್ ಅವರ ಒರಿಜಿನಲ್ ಕೃಷ್ಣ ಹಂಗಿಲ್ಲ ಸಿನಿಮಾದಲ್ಲಿ ಅದ ಕನೆಕ್ಟ್ ಆಗ್ತಾ ಇದೆ ಸಿನಿಮಾ ಕನ್ಸೋತನಿಂದ ಹೇಗೆ ಪ್ಲಾನ್ ಮಾಡ್ತಾ ಇದ್ದಾರೆ ಇಲ್ಲ ಈಗ ಸಿನಿಮಾ ಜನಗಳ ಮುಂದೆ ಕಟ್ಟಡ ಆಯಿತು ಇಲ್ಲ ಸಿನಿಮಾನ ಎಲ್ಲಿಗೆ ತಗೊಂಡೋಗ್ಬೇಕು ಅನ್ನೋದು ಜನಗಳಿಗೆ ಸೇರಿತ್ತು ಯಾಕೆಂದ್ರೆ ಒಳ್ಳೆ ಸಿನಿಮಾ ಮಾಡಿದ್ರು ಈಗ ಬಂದಿರೋ ರಿಪಾರ್ಡ್ಸ್ ಪ್ರಕಾರ ಇದು ಕೃಷ್ಣ ಅವರ ಕೆರಿಯರ್ ಬೆಸ್ಟ್ ಸಿನಿಮಾ ಅಂತ ಹೇಳ್ತಾರೆ ತುಂಬ ಅದ್ಭುತವಾಗಿದೆ ಅಂತ ಹೇಳ್ತಾರೆ ಎಂಜಾಯ್ ಮಾಡಿ ಈಗ ಅದನ್ನು ಎಷ್ಟನ್ನು ಎತ್ತಿಗೆ ತೊಗೊಂಡೋಗು ಅನ್ನೋದು ಆಡಿಯನ್ಸಿಗೆ ಬಿಟ್ಟಿದೆ ತೊಗೊಂಡು ಹೋಗ್ತಾರೆ ಕನ್ನಡ ಜನ ಯಾವತ್ತೂ ಒಳ್ಳೆ ಸಿನಿಮಾ ನೋಡಿದ್ರೆ ಫೈನಲಿ ಸರ್ ಫೈನಲ್ ಏನಿಲ್ಲ ನಮ್ಮ ಕೆಲಸ ನಾವು ಮಾಡಾಗಿದೆ ಇನ್ನೂ ಪ್ರೇಕ್ಷಕರ ಕೆಲಸ ಅವ್ರ ಕೆಲಸ ಅವ್ರು ಮಾಡಿದ್ರೆ ನಿಮ್ಗೆ ಖುಷಿ ಆಗುತ್ತೆ ಅಷ್ಟೇ ಥ್ಯಾಂಕ್ ಯು